ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಯಮುನಾ ನದಿಯು ಗಂಗಾ ನದಿಯ ಒಂದು ಪ್ರಮುಖ ಉಪನದಿ. ಯಮುನೆಯ ಉಗಮಸ್ಥಾನ ಉತ್ತರಾಖಂಡ ರಾಜ್ಯದ ಉತ್ತರಕಾಶಿ ಜಿಲ್ಲೆಯ ಯಮುನೋತ್ರಿ. ಯಮುನೋತ್ರಿಯಿಂದ ಸುಮಾರು 1370 ಕಿಲೋಮೀಟರ್ ಪ್ರವಹಿಸಿದ ನಂತರ ಉತ್ತರ ಪ್ರದೇಶದ ಅಲಹಾಬಾದನ ಪ್ರಯಾಗದಲ್ಲಿ ಯಮುನಾ ನದಿಯು ಗಂಗಾ ನದಿಯನ್ನ ಕೂಡಿಕೊಳ್ಳುತ್ತೆ. ಉತ್ತರ ಭಾರತೀಯರಿಗೆ ಇವಳು ಜಮುನಾ, ದಕ್ಷಿಣದವರಿಗೆ ಯಮುನಾ ಎಂದೇ ಖ್ಯಾತಿ ಪಡೆದಿದ್ದಾಳೆ. ಭಾರತದ 7 ಪವಿತ್ರ ನದಿಗಳಲ್ಲಿ ಗಂಗಾ ನದಿಗೆ ಹತ್ತಿರದಲ್ಲಿರುವವಳು ಯಮುನಾ. ಗಂಗೆಯು ಅವತರಿಸುವುದಕ್ಕೂ ಮುನ್ನವೇ ಯಮುನೆ ಉದಯಿಸಿದ್ದಾಳೆ. ವರಹ ಕಲ್ಪದಲ್ಲಿ ಸತ್ಯಯುಗದ ಪ್ರಾರಂಭದಲ್ಲಿ ಸುಮಾರು 3 ಲಕ್ಷ ವರ್ಷಗಳ ಪೂರ್ವದಲ್ಲಿ ಜನಿಸಿದ್ದಾಳೆಂದು ಹಲವು ತಜ್ಞರ ಅಭಿಪ್ರಾಯ. ಪುರಾಣಗಳಲ್ಲಿ ಯಮುನಾಳ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಆ ಪೌರಾಣಿಕ ಕಥೆಗಳನ್ನ ಕೂಲಂಕುಷವಾಗಿ ವಿವರಿಸ್ತೇನೆ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪ್ರಮುಖವಾಗಿ ಬ್ರಹ್ಮಪುರಾಣ, ಭವಿಷ್ಯ ಪುರಾಣ, ಸ್ಕಂದ ಪುರಾಣ, ಭಾಗವತದಲ್ಲಿ ಯಮುನೆಯ ಬಗ್ಗೆ ಕಥೆಗಳಿವೆ. ಪೌರಾಣಿಕ ಕಥೆಯ ಜಾಡು ಹಿಡಿದಾಗ ನಮ್ಮನ್ನ ದೇವಾನುದೇವತೆಗಳ ಯುಗಕ್ಕೆ ಕೊಂಡೊಯ್ಯುತ್ತೆ. ಮುನಿ ಶ್ರೇಷ್ಠರಾದ ಕಶ್ಯಪ ಅದಿತಿ ದಂಪತಿಗಳಿಗೆ ಜನಿಸಿದವರು ದ್ವಾದಶಾದಿತ್ಯ, ವಿವಸ್ವಾನ್, ಅರಿಯಮ, ಪೂಷ, ತವಷ್ಟ, ಸವಿತಾ, ಭಗನ್, ಧಾತ, ವಿಧಾತ, ವರುಣನ್, ಮಿತ್ರನ್, ಶುಕ್ರನ್, ಉರುಕ್ರಮನ್. ಅದಿತಿಯ ಪುತ್ರರಾದ ಕಾರಣ ಇವರನ್ನ ಆದಿತ್ಯರೆಂದು ಕರೀತಾರೆ. ಭಗವಂತನ ಆಜ್ಞೆಯಂತೆ ಈ ಆದಿತ್ಯರು ತಿಂಗಳಿಗೊಮ್ಮೆ ಜಗತ್ತಿನ ಕತ್ತಲೆಯನ್ನ ಹೋಗಲಾಡಿಸ್ತಾರೆ. ಪ್ರಥಮ ಪುತ್ರನಾದ ವಿವಸ್ವಾನನು ನವಗ್ರಹಗಳಲ್ಲಿ ಪ್ರಧಾನವಾಗಿರುವ ಸೂರ್ಯದೇವನೆಂದು ಹೇಳ್ತಾರೆ. ಸೂರ್ಯನೇ ನಮಗೆ ಬರಿಗಣ್ಣಿಗೆ ಕಾಣಿಸುವ ದೇವರು. ವಿಶ್ವಕರ್ಮನ ಮಗಳಾದ ಸಂಜನಳನ್ನ ವಿವಾಹವಾಗಿದ್ದಾನೆ. ಸಂಜನಾಗೆ ಅರ್ಥಕೀರ್ತಿ ಮತ್ತು ಮಹಿಮಾ ಎಂಬ ಪುತ್ರರಿದ್ದಾರೆ. ಇವರ ಪ್ರಥಮ ಪುತ್ರ ವ್ಯವಸ್ಥತಮ. ಎರಡನೆಯ ಗರ್ಭದಲ್ಲಿ ಅವಳಿ ಜವಳಿ ಮಕ್ಕಳಾದವು. ಹೆಣ್ಣು ಯಮಿಯಾದ್ರೆ ಗಂಡು ಯಮ. ಹೀಗೆ ಸಂಜನಾ ಸಂಸಾರದಲ್ಲಿ ಸ್ವಾರಸ್ಯ ಕಳೆದುಕೊಂಡು ಬಹಳ ವರ್ಷಗಳ ನಂತರ ತನ್ನ ತದ್ರೂಪದಂತೆಯೇ ಸ್ತ್ರೀಯೋರ್ವಳನ್ನ ಸೃಷ್ಟಿಸಿ ಛಾಯಾದೇವಿ ಎಂದು ನಾಮಕರಣ ಮಾಡಿ ಅವಳಿಗೆ ತನ್ನ 3 ಮಕ್ಕಳನ್ನ ಸಾಕಿ ಸಲಹು ಎಂದು ಹೇಳಿ ತಾನು ಹೆಣ್ಣು ಕುದುರೆಯಾಗಿ ಕುರುಪ್ರದೇಶ ಎಂದು ಹೇಳುವ ಅರಣ್ಯದಲ್ಲಿ ತಪಸ್ಸು ಮಾಡಲು ಹೊರಡ್ತಾಳೆ. ಈಗಿನ ಹರಿಯಾಣ ರಾಜ್ಯವೇ ಆಗಿನ ಕಾಲದ ಕುರು ಪ್ರದೇಶವಾಗಿತ್ತು. ನಂತರ ವಿವಸ್ವಾನನು ತನ್ನ ಹೆಂಡತಿಯ ವಿಚಾರ ತಿಳಿದು ಸಂಜನಾಳನ್ನ ಹುಡುಕುತ್ತಾ ಅಶ್ವರೂಪ ತಾಳಿ ಸಂಜನಾ ಇರುವ ಅರಣ್ಯಕ್ಕೆ ಬಂದ. ಅವರಿಬ್ಬರ ಸಮ್ಮಿಲನಕ್ಕೆ ಸೂರ್ಯನ ತೇಜಸ್ಸಿನಿಂದ ಹೆಣ್ಣು ಕುದುರೆಯ ರೂಪವನ್ನು ಹೊಂದಿರುವ ಸಂಜನಾ ಅವಳ ಮೂಗಿನಿಂದ ಹುಟ್ಟಿದವರು ಅಶ್ವಿನಿ ದೇವತೆಗಳು. ಇತ್ತ ಕಡೆ ಛಾಯಾದೇವಿಗೆ ಸಾವರ್ಣಿಮನು, ಶನಿ ಎಂಬ ಇಬ್ಬರು ಪುತ್ರರು ಹಾಗೂ ತಪತಿ ಎನ್ನುವ ಮಗಳು ಹುಟ್ಟಿದ್ಲು.
ಛಾಯಾದೇವಿಯು ತನ್ನ ಮಲಮಕ್ಕಳನ್ನ ತುಂಬಾ ಹಿಂಸಿಸತೊಡಗಿದ್ಲು. ಈ ವಿಷಯವನ್ನ ಮಕ್ಕಳು ತಂದೆ ವಿವಸ್ವಾನನಿಗೆ ಹೇಳಿದ ಕಾರಣ ಅವನು ಛಾಯಾದೇವಿ ಮೇಲೆ ಕೋಪಗೊಂಡು ಬದಲಾಗುವಂತೆ ಬುದ್ಧಿ ಹೇಳಿದನಾದರೂ ಅವಳು ಬದಲಾಗಲಿಲ್ಲ. ಛಾಯಾದೇವಿಯ ಹಿಂಸೆ ತಾಳಲಾರದೆ ಯಮ ಯಮಿ ಇಬ್ಬರೂ ಆಕೆಯೊಂದಿಗೆ ಜಗಳ ಮಾಡ್ತಾರೆ. ಆದರೆ ಕೋಪ ತಾಳಲಾರದೆ ಯಮ ಛಾಯಾದೇವಿಯ ಹೊಟ್ಟೆಗೆ ಒದ್ದು ಬಿಡ್ತಾನೆ. ಆ ನೋವನ್ನ ಸಹಿಸಲಾರದೆ ಅಳುತ್ತಾ ಚೀರುತ್ತಾ ನಿನ್ನ ಕಾಲು ಮುರಿಯಲಿ ಎಂದು ಶಾಪ ಕೊಡ್ತಾಳೆ ಛಾಯಾದೇವಿ. ಶಾಪದ ಫಲವಾಗಿ ಮುರಿದ ಕಾಲಿನಿಂದ ವಾರಣಾಸಿಗೆ ಹೋಗಿ ಶಿವನನ್ನ ಧ್ಯಾನಿಸಿ ಕಠಿಣ ತಪಸ್ಸು ಮಾಡಿದ ಯಮ ಶಿವನ ಅನುಗ್ರಹಕ್ಕೆ ಪಾತ್ರನಾದ. ಯಮನಾಗಿ ದಕ್ಷಿಣ ದಿಕ್ಕಿನಲ್ಲಿರುವ ಮಯಮಸಾನಿ ಎನ್ನುವ ರಾಜ್ಯಕ್ಕೆ ಅಧಿಪತಿಯಾದ. ಪ್ರಪಂಚದಲ್ಲಿರುವ ಜೀವಿಗಳಿಗೆ ಅವರ ಪಾಪ ಪುಣ್ಯಗಳಿಗೆ ತಕ್ಕಂತೆ ಸ್ವರ್ಗ ನರಕಗಳಿಗೆ ಕಳುಹಿಸಲು ಶಿವನಿಂದ ನೇಮಿಸಲ್ಪಟ್ಟ ಕಾಲ ಎಂಬ ಹೆಸರನ್ನು ಪಡೆದ. ಇತ್ತ ಕಡೆ ಬಳಲುತ್ತಿದ್ದ ಛಾಯಾದೇವಿಯ ಅಸಾಧ್ಯವಾದ ನೋವನ್ನು ನೋಡಿ ಆಕೆಯನ್ನ ಮೂದಲಿಸುತ್ತಿದ್ದ ಯಮಿಗೆ ಛಾಯಾದೇವಿಯು ದಟ್ಟಾರಣ್ಯದಲ್ಲಿ ಗಲಗಲ ಶಬ್ದದಿಂದ ಸಂಚರಿಸುವ ನದಿಯಾಗುವಂತೆ ಶಾಪ ಕೊಡ್ತಾಳೆ. ಕಾಲಕ್ರಮೇಣ ಯಮಿ ಯಮುನಾ ನದಿಯಾದ್ಲು. ಸೂರ್ಯದೇವನ ಮೊಮ್ಮಗಳಾದ ಕಾರಣ ಅವಳನ್ನ ಸೂರ್ಯ ಸಂಭೂತೆ, ಸೂರ್ಯಧನ್ಯ, ಕಾಳಿ ನದಿ, ವಸುಮತಿ ಎಂದು ಕರೀತಾರೆ. ಮೊದಲ ಪತ್ನಿ ಸಂಜನಾಳ ಮಕ್ಕಳು ಛಾಯಾದೇವಿಯ ಶಾಪದಿಂದ ತಂದೆಯಿಂದ ದೂರವಾದ ಕಾರಣ ಆ ಇಬ್ಬರು ಮಕ್ಕಳಿಗೂ ತಂದೆ ಶಾಪ ಕೊಟ್ಟ ಫಲವಾಗಿ ಸಾರ್ವಣಿಮನು ಬುದ್ಧಿ ಭ್ರಮಣೆಗೆ ಒಳಗಾದ. ಎರಡನೆಯ ಮಗ ಶನಿ ಬೇರೆಯವರ ದುಃಖಕ್ಕೆ ಕಾರಣನಾದ. ಮಗಳು ತಪತಿ ನದಿಯಾಗಿ ಮಾರ್ಪಟ್ಟಳು. ಯಮನ ರೀತಿಯಲ್ಲಿ ಶನಿಯು ವಾರಣಾಸಿಯಲ್ಲಿ ಶಿವನ ಪ್ರಾರ್ಥಿಸಿದ ಫಲವಾಗಿ ಗ್ರಹಗಳ ಪದವಿಯನ್ನು ಪಡೆದು ಈಗಲೂ ನೀಚ ಬುದ್ಧಿಯನ್ನು ಹೊಂದಿದ್ದಾನೆ. ಉತ್ತರ ಭಾರತೀಯ ಪಂಚಾಂಗದಲ್ಲಿ ಯಮುನೆಯು ಚೈತ್ರ ಮಾಸ ಕೃಷ್ಣ ಪಕ್ಷ ಷಷ್ಠಿ ತಿಥಿ ಮಧ್ಯಾಹ್ನದ ಸಮಯದಲ್ಲಿ ಯಮುನೆ ನದಿ ರೂಪವನ್ನು ಪಡೆದಳಂತೆ. ಪದ್ಮಪುರಾಣದಲ್ಲಿ ಈ ಬಗ್ಗೆ ಉಲ್ಲೇಖವಿದೆ. ಪ್ರತಿ ವರ್ಷ ಮಾರ್ಚ್ 15ರಿಂದ ಏಪ್ರಿಲ್ 15ರವರೆಗೆ ಬರುವ ಈ ಶುಭ ದಿನವನ್ನ ಉತ್ತರ ಭಾರತೀಯರು ಬಹಳ ಸಂಭ್ರಮದಿಂದ ಜಮುನಾ ಜಯಂತಿ ಎಂದು ಆಚರಿಸ್ತಾರೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಬರುವ ಯಮದ್ವಿತೀಯ ಹಬ್ಬವನ್ನ ಯಮುನೆಯು ಹರಿಯುವ ಪ್ರಾಂತ್ಯಗಳಲ್ಲಿ ಬಹಳ ವಿಶೇಷವಾಗಿ ಆಚರಿಸ್ತಾರೆ. ಆ ದಿನ ಯಮನು ತನ್ನ ತಂಗಿಯಾದ ಯಮುನೆಯನ್ನ ನೋಡಲು ಬರುತ್ತಾನೆ ಎಂಬ ಪ್ರತೀತಿ ಇದೆ. ಈಗಲೂ ಉತ್ತರ ಭಾರತದಲ್ಲಿ ಈ ವಿಶೇಷವನ್ನ ಕಾಣಬಹುದು. ಆ ದಿನ ಅಲ್ಲಿನ ಪುರುಷರು ತನ್ನ ತಂಗಿಯ ಮನೆಗೆ ಹೋಗಿ ಪ್ರೀತಿಯ ಕಾಣಿಕೆಯನ್ನ ಹಣ ಉಡುಗೊರೆ ರೂಪದಲ್ಲಿ ಕೊಡ್ತಾರೆ. ಅವರಿಗೆ ತಂಗಿಯ ಮನೆಯಲ್ಲಿ ವಿಶೇಷವಾದ ಭೋಜನ ಲಭ್ಯವಿರುತ್ತೆ. ಇದನ್ನ ಬಾಯ್ ದೂಜ್ ಎಂದು ಕರೀತಾರೆ. ಈ ದಿನ ಯಮುನೆಯಲ್ಲಿ ಈಜಿದರೆ ಯಮನ ಪೀಡೆ ಇರುವುದಿಲ್ಲವೆಂದು ನಂಬಿಕೆ ಇದೆ. ಈ ನಂಬಿಕೆಗೂ ಒಂದು ಪ್ರಸಂಗವಿದೆ. ಒಂದು ಸಲ ಗಂಗೆ ತನ್ನ ಅಕ್ಕ ಯಮುನೆಯನ್ನ ನೋಡಲು ಬಂದಳು. ಆಗ ಯಮುನೆಯು ತಾನು ಬಹಳ ದುರದೃಷ್ಟಶಾಲಿ ಗಂಗೆ, ನಾನು ನನ್ನ ಅಣ್ಣನನ್ನ ನೋಡಿ 12 ವರ್ಷಗಳಾಯಿತು. ಇವತ್ತು ಬಾಯ್ದೂಜ್, ಎಲ್ಲ ಅಣ್ಣ ತಂಗಿಯರು ಬಹಳ ಸಂತೋಷ ಪಡುವ ಸಂಭ್ರಮಿಸುವ ಈ ದಿನ ನನ್ನ ಪಾಲಿಗೆ ಇಲ್ಲವೆಂದು ದುಃಖಿಸ್ತಾಳೆ. ಅಕ್ಕನನ್ನ ಸಮಾಧಾನಪಡಿಸಿ ಗಂಗೆಯು ಇವತ್ತು ನಿನ್ನ ಅಣ್ಣನನ್ನ ಕರೆದುಕೊಂಡು ಬರ್ತೇನೆ, ಅವನ ಆತಿಥ್ಯದ ಬಗ್ಗೆ ಗಮನ ಹರಿಸು ಎಂದು ಹೇಳಿ ಹೊರಡ್ತಾಳೆ. ಯಮನು ತನ್ನ ಕಾರ್ಯದಲ್ಲಿ ಸಂಪೂರ್ಣವಾಗಿ ಮಗ್ನನಾಗಿದ್ದ.
ಗಂಗೆಯನ್ನು ನೋಡಿ ಆಶ್ಚರ್ಯಪಟ್ಟ. ಕಾರಣ ತಿಳಿದ ಯಮನಿಗೆ ಬಹಳ ಕಷ್ಟವಾಯಿತು. ತನ್ನ ಕರ್ತವ್ಯ ಲೋಪಕ್ಕೆ ಬಹಳ ದುಃಖಿಸಿ ಗಂಗೆಯ ಇಷ್ಟದಂತೆ ಅವಳ ಜೊತೆ ಯಮುನೆಯನ್ನ ನೋಡಲು ಹೊರಟ. ಯಮನನ್ನ ಕಂಡೊಡನೆ ಯಮುನೆಯ ಸಂತೋಷಕ್ಕೆ ಪಾರವೇ ಇಲ್ಲ. ರಂಗೋಲಿ ಹಾಕಿದ ಹಸಿಮಣೆಯಲ್ಲಿ ಅವನನ್ನ ಕೂರಿಸಿ ಹಣೆಗೆ ತಿಲಕವನ್ನಿಟ್ಟು ಆರತಿ ಮಾಡತೊಡಗ್ತಾಳೆ. ಅವನಿಗೆ ಪ್ರಿಯವಾದ ಸಿಹಿ ತಿಂಡಿಯನ್ನ ಕೊಟ್ಟಳು. ತಾನು 12 ವರ್ಷದಿಂದ ತಂಗಿಯನ್ನ ನೋಡದ ಕಾರಣ ಅವನ ಮನಸ್ಸು ಬಹಳ ದುಃಖಿಸಿತ್ತು. ತಂಗಿಯನ್ನ ಅಪ್ಪಿ ಇನ್ನು ಮುಂದೆ ಈ ತಪ್ಪು ತನ್ನಿಂದ ಆಗುವುದಿಲ್ಲವೆಂದು ಹೇಳ್ದ. ಈ ಶುಭ ದಿನ ನಾನು ನಿನಗೆ ವರವನ್ನು ಕೊಡುತ್ತೇನೆ, ಏನು ಬೇಕಾದರೂ ಕೇಳು ಎಂದ. ಬಹಳ ವರ್ಷಗಳ ನಂತರ ನಿನ್ನನ್ನು ನೋಡಿದ ನನಗೆ ಯಾವ ವರದ ಅಗತ್ಯವಿಲ್ಲ, ಆದರೆ ನೀನು ಯಮದ್ವಿತೀಯ ದಿನ ಖಂಡಿತವಾಗಿಯೂ ಬರಬೇಕೆಂದು ಪ್ರೀತಿಯಿಂದ ಕೇಳಿಕೊಂಡಳು. ಬಹಳ ವರ್ಷಗಳ ನಂತರ ತಂಗಿಯನ್ನ ಭೇಟಿ ಮಾಡಿದ ಕಾರಣ ಯಮ, ಇವತ್ತು ನಾನು ನಿನಗೆ ಖಂಡಿತವಾಗಲೂ ವರವನ್ನು ಕೊಡಲೇಬೇಕು, ನನಗೆ ನಿರಾಸೆ ಮಾಡಬೇಡ ಎಂದು ಪರಿಪರಿಯಾಗಿ ಕೇಳಿದ. ಸರಿ, ನಿನಗೆ ನಿರಾಸೆ ಮಾಡಲು ನನಗೂ ಇಷ್ಟವಿಲ್ಲ, ಒಂದೇ ಒಂದು ವರವನ್ನು ಕೇಳುತ್ತೇನೆ ಅಣ್ಣ. ಯಮದ್ವಿತೀಯ ದಿನ ಅಣ್ಣ ತಂಗಿಯರು ಜೋಡಿಯಾಗಿ ಯಮುನಾ ನದಿಯಲ್ಲಿ ಸ್ನಾನ ಮಾಡಿದವರ ಹತ್ತಿರ ನೀನು ಹೋಗಬಾರದು, ಈ ವರವನ್ನ ದಯಪಾಲಿಸಬೇಕೆಂದು ಕೇಳಿಕೊಂಡ್ಳು. ಆದರೆ ಇದಕ್ಕೆ ಯಮನು, ಮಾನವರ ದೇಹ ಅಳಿಯಬೇಕು, ನಿರಂತರವಲ್ಲ, ಇದನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ವರವನ್ನ ಯಾವ ಅಣ್ಣ ತಂಗಿಯರು ಯಮದ್ವಿತೀಯ ದಿನ ಯಮುನಾ ನದಿಯಲ್ಲಿ ಸ್ನಾನವನ್ನ ಮಾಡ್ತಾರೋ ಅವರಿಗೆ ದೀರ್ಘಾಯಸ್ಸು ಉಂಟಾಗತ್ತೆ. ನನಗೆ ನನ್ನ ಕರ್ತವ್ಯವಿದೆ, ಮುಂದಿನ ವರ್ಷ ಖಂಡಿತವಾಗಲೂ ಬರುತ್ತೇನೆ ಎಂದು ಹೇಳಿ ಹೊರಟ. ಅಣ್ಣ ತಂಗಿಯರ ಬಾಂಧವ್ಯ ಈ ಹಬ್ಬದಿಂದ ಹೇಗೆ ಬಲವರ್ಧನೆಯಾಗತ್ತೆ ಎಂದು ಈ ಪುರಾಣದಿಂದ ತಿಳಿಯತ್ತೆ. ಉತ್ತರಾಂಚಲ ರಾಜ್ಯದಲ್ಲಿ ಹಿಮಾಲಯ ಪರ್ವತದ ಬದಿಯಲ್ಲಿ 3460 ಮೀಟರ್ ಎತ್ತರದಲ್ಲಿ ಬಂದರ್ ಪೂಂಜ್ ಅಂದ್ರೆ ಕೋತಿಯ ಬಾಲ ಎಂದು ಕರೆಯುವ ದೊಡ್ಡ ಬೆಟ್ಟವಿದೆ. ಈ ಹಿಮಬೆಟ್ಟವನ್ನ ಸುಮೇರು ಪರ್ವತವೆಂದು ಕರೀತಾರೆ. ನದಿಯ ಉಗಮ ಸ್ಥಾನದಿಂದ 65 ಕಿಲೋಮೀಟರ್ ದೂರದಲ್ಲಿ ಕೆಳಗೆ ಕಾಣಿಸುವ ನದಿಯ ತೀರದಲ್ಲಿರುವ ಪ್ರಥಮ ಪವಿತ್ರ ಸ್ಥಳವನ್ನ ಯಮುನೋತ್ರಿ ಎಂದು ಕರೀತಾರೆ. ಯಮುನೆಯು ಉತ್ತರ ವಾಹಿನಿಯಾಗಿ ಹರಿಯುವುದರಿಂದ ಆ ಸ್ಥಳಕ್ಕೆ ಯಮುನಾ ಉತ್ತರಿ ಎನ್ನುತ್ತಾರೆ. ಇಲ್ಲಿಂದ ಬಂದರ್ ಪೂಂಜ್ ಬೆಟ್ಟದ ಮೇಲೆ ನೋಡಿದರೆ ಎತ್ತರವಾದ ಎರಡು ಜಲಪಾತವನ್ನ ನೋಡಬಹುದು. ಇವರನ್ನ ಯಮುನೆ ಜಾಹ್ನವಿ ಎಂದು ಕರೀತಾರೆ. ಈ ಎರಡು ಜಲಪಾತಗಳು ಒಂದಾಗಿ ಸೇರಿ ಯಮುನೆಯನ್ನ ಸೇರ್ತಾವೆ. ಇವುಗಳನ್ನ ನಾವು ನೋಡಬಹುದು. ಯಮುನೋತ್ರಿ ಕ್ಷೇತ್ರದಲ್ಲಿ ಯಮುನಾದೇವಿಯ ಆಲಯವಿದೆ. ಚತುರ್ಭುಜದಿಂದ ಪದ್ಮಾಸನದಲ್ಲಿ ಕುಳಿತು ಅನುಗ್ರಹಿಸುತ್ತಿದ್ದಾಳೆ. ಕರಗಳಲ್ಲಿ ಕಮಂಡಲ, ತಾವರೆಯ ಹೂವನ್ನು ಧರಿಸಿದ್ದಾಳೆ. ಎಲ್ಲಿಯೂ ಕಾಣಸಿಗದ ಅಪೂರ್ವ ದೃಶ್ಯಗಳನ್ನ ನಾವಿಲ್ಲಿ ನೋಡಬಹುದು. ಹಿಮಗಳಿಂದ ಆವೃತವಾದ ಬೆಟ್ಟಗಳ ಬಿರುಕಿನಲ್ಲಿ ಗಂಧದ ಪರಿಮಳವಿರುವ ಬಿಸಿ ನೀರಿನ ಬುಗ್ಗೆಗಳಿವೆ. ಸೂರ್ಯ ಕುಂಡವೆಂದು ಕರೆಯುವ ಬಿಸಿ ನೀರಿನ ಕುಂಡದೊಳಗೆ ಬಟ್ಟೆಯಲ್ಲಿ ಅಕ್ಕಿಯನ್ನು ಕಟ್ಟಿ ಈ ನೀರಿನಲ್ಲಿ ಇಟ್ಟರೆ ನಿಮಿಷದಲ್ಲಿ ಅನ್ನವಾಗತ್ತೆ. ಇದನ್ನ ಯಮುನಾದೇವಿಯ ಪ್ರಸಾದವೆಂದು ಯಾತ್ರಿಕರಿಗೆ ವಿನಿಯೋಗಿಸ್ತಾರೆ. ಈ ಬಿಸಿ ಕುಂಡದ ಹತ್ತಿರವಿರುವ ಪವಿತ್ರವಾದ ಬಂಡೆಯನ್ನ ದಿವ್ಯಶಿಲಾ ಎಂದು ಕರೀತಾರೆ.
ಮೇ ತಿಂಗಳಲ್ಲಿ ಬರುವ ಅಕ್ಷಯ ತೃತೀಯ ದಿನ ಯಮುನಾ ನದಿಯ ಆಲಯವನ್ನು ತೆರೀತಾರೆ. ನವೆಂಬರ್ ತಿಂಗಳ ಕೊನೆಯಲ್ಲಿ ಮುಚ್ಚುತ್ತಾರೆ. ಹಿಮಪಾತ ಹೆಚ್ಚಾಗುವ ಕಾರಣದಿಂದ ಮನುಷ್ಯರ ಒಡನಾಟವಿರುವುದಿಲ್ಲ. ಋಷಿಕೇಶದಿಂದ ಬಸ್, ಕಾರುಗಳ ಮುಖಾಂತರ ದೇವಪ್ರಯಾಗವನ್ನು ಸೇರಿ ಅಲ್ಲಿಂದ ಯಮುನೋತ್ರಿಗೆ ಹೋಗಬಹುದು. ದೈಹಿಕ ಶ್ರಮ ತಿಳಿಯದ ಹಾಗೆ ಪ್ರಕೃತಿ ಸೌಂದರ್ಯದಲ್ಲಿ ನಮ್ಮನ್ನು ನಾವೇ ಮರೆಯುತ್ತೇವೆ. ಗಗನಚುಂಬಿ ಬೃಹತ್ ವೃಕ್ಷಗಳು, ಹಲವು ವಿಧವಾದ ಬಳ್ಳಿಗಳು, ವಿವಿಧ ಬಣ್ಣದ ಹೂಗಳು, ಮನಸ್ಸಿಗೆ ಮುದ ನೀಡುವ ಹಲವು ಔಷಧೀಯ ಮೂಲಿಕೆಗಳ ಸುವಾಸನೆಗಳು, ನದಿಗಳ ಜುಳುಜುಳು ನಾದದ ಜೊತೆಗೆ ಪಕ್ಷಿಗಳ ಕಲರವ, ಹಿಮಶಿಖರಗಳ ಜೊತೆ ಮಲ್ಲಯುದ್ಧ ಮಾಡುವ ಆಕಾಶ, ಹಿಮಶಿಖರಗಳ ಸೌಂದರ್ಯದಿಂದ ನಮಗೆ ದೈಹಿಕ ಶ್ರಮ ತಿಳಿಯುವುದಿಲ್ಲ. ಮತ್ತೊಂದು ಪೌರಾಣಿಕ ಕಥೆಯನ್ನು ಗಮನಿಸಿದ್ರೆ, ಅಗ್ನಿ ಪ್ರವೇಶ ಮಾಡಿದ ದಾಕ್ಷಾಯಿಣಿಯ ದೇಹವನ್ನ ಪರಶಿವನು ತನ್ನ ತೋಳಿನಲ್ಲಿ ಹಾಕಿಕೊಂಡು ರುದ್ರ ನರ್ತನವನ್ನ ಮಾಡಿದಾಗ 14 ಲೋಕಗಳು ಅದುರಿದವು. ದೇವತೆಗಳು ವಿಷ್ಣುವನ್ನ ಪ್ರಾರ್ಥಿಸಿದಾಗ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ದೇವಿಯ ಅಂಗಾಂಗಗಳನ್ನು ಕತ್ತರಿಸಿದ. ಕಡು ಕೋಪದಲ್ಲಿದ್ದ ಶಿವನ ದೇಹವನ್ನ ತಂಪಾಗಿಸಲು ಯಮುನಾ ನದಿಯಲ್ಲಿ ಬಿದ್ದ ಕಾರಣ ಶಿವನ ದೇಹ ತಂಪಾಯಿತು. ಆದರೆ ಶಿವನ ದೇಹದ ಉಷ್ಣಾಂಶಕ್ಕೆ ನದಿಯ ಬಣ್ಣ ಕಪ್ಪಾಯಿತೆಂದು ಪ್ರತೀತಿ ಇದೆ. ಸುಮಾರು 1380 ಕಿಲೋಮೀಟರ್ ಉದ್ದವಿರುವ ಯಮುನೆಯ ತೀರದಲ್ಲಿ ಹಲವು ಪವಿತ್ರ ಕ್ಷೇತ್ರಗಳು, ಚರಿತ್ರಾರ್ಹವಾದ ನಗರಗಳು ಪ್ರಸಿದ್ಧಿ ಹೊಂದಿದ್ದವು. ಕಾಲಚಕ್ರದಲ್ಲಿ ಸಿಲುಕಿ ಹಲವು ನಗರಗಳು ಕಣ್ಮರೆಯಾಗಿದೆ. ಈಗಿರುವ ಕೆಲವು ಪ್ರಮುಖ ನಗರಗಳೆಂದರೆ ದೆಹಲಿ, ಆಗ್ರಾ, ಬೃಂದಾವನ, ಮಥುರಾ, ರಾಜ್ಪುರ್, ಅಲಹಾಬಾದ್. ಈ ರೀತಿ ಹರಿಯುವ ಇವಳ ಹಿರಿಮೆ ಗರಿಮೆಗಳು ಹೆಚ್ಚುತ್ತಾ ಸಾಗ್ತದೆ. ಮೈತುಂಬಿ ಹರಿಯುವ ಯಮುನೆ ಪ್ರಯಾಗದಲ್ಲಿ ಗಂಗೆಯನ್ನ ಸೇರ್ತಾಳೆ. ಈ ಎರಡು ದಿವ್ಯ ನದಿಗಳ ಸಂಗಮ ಕ್ಷೇತ್ರದಲ್ಲಿ ಸ್ನಾನ ಮಾಡಿ ಪವಿತ್ರರಾಗಲು ಲಕ್ಷಾಂತರ ಯಾತ್ರಿಕರು ಪ್ರತಿ ವರ್ಷ ಪ್ರಯಾಗಕ್ಕೆ ಬರ್ತಾರೆ. ಇವಳು ಪ್ರಥಮವಾಗಿ ನೈಋತ್ಯ ದಿಕ್ಕಿಗೂ, ನಂತರ ದಕ್ಷಿಣ ದಿಕ್ಕಿಗೂ, ಕೊನೆಯಲ್ಲಿ ಆಗ್ನೇಯ ದಿಕ್ಕಿನ ಮೂಲಕ ಪ್ರಯಾಗವನ್ನು ಸೇರ್ತಾಳೆ. ಮಹರ್ಷಿ ವೇದವ್ಯಾಸರು ಜನಿಸಿದ್ದು ಕೂಡ ಯಮುನೆಯ ನಡುವಿನ ದ್ವೀಪದಲ್ಲಿ. ಇದನ್ನ ದ್ವೈಪಾಯನವೆಂದು ಕರೀತಾರೆ. ಭರತ ಚಕ್ರವರ್ತಿ ಅಶ್ವಮೇಧ ಯಾಗ ಮಾಡಿದ್ದು, ವೈವಸ್ವತ ಮನುವು ತಪಸ್ಸು ಮಾಡಿದ ಪ್ರದೇಶವೇ ಯಮುನಾ ತೀರ. ಕೃಷ್ಣನನ್ನ ನಂದನು ತಲೆಯ ಮೇಲಿಟ್ಟುಕೊಂಡು ಯಮುನೆಯ ಹತ್ತಿರ ಬಂದಾಗ ಕ್ಷಣ ಮಾತ್ರದಲ್ಲಿ ದಾರಿ ಮಾಡಿಕೊಟ್ಟಳು ಯಮುನೆ. ಕಾಳಿಂಗ ಮರ್ದನವನ್ನ, ಕಂಸನ ವಧೆಯನ್ನ, ಕುರುಕ್ಷೇತ್ರದಲ್ಲಿ ಭಗವಾನ್ ಶ್ರೀಕೃಷ್ಣನ ಗೀತೆಯನ್ನ ಆಲಿಸಿದವಳು ಈ ಯಮುನೆ. ವಸುದೇವನು ಅರ್ಧರಾತ್ರಿಯಲ್ಲಿ ತಲೆಯ ಮೇಲೆ ಬುಟ್ಟಿಯೊಳಗೆ ಶಿಶುವಾದ ಕೃಷ್ಣನನ್ನ ನಂದನಿಗೆ ಅರ್ಪಿಸುವ ಸಲುವಾಗಿ ಯಮುನೆಯನ್ನ ದಾಟಲು ಪ್ರಯತ್ನಿಸಿದಾಗ ಕೃಷ್ಣನ ಕಾಲಿನ ಬೆರಳ ತುದಿಯು ಯಮುನೆಯನ್ನ ಸ್ಪರ್ಶಿಸಿದ ಕೂಡಲೇ ಯಮುನೆಯು ಭಗವಂತನಿಗೆ ನಮಸ್ಕರಿಸುವ ಹಾಗೆ ತಕ್ಷಣ ದಾರಿ ಮಾಡಿಕೊಟ್ಟಳು. ಯಮುನೆಯ ಮಡುವಿನಲ್ಲಿ ವಾಸ ಮಾಡಿದ ಕಾಳಿಂಗನಿಂದ ಪರಿಸರ ಮಲಿನವಾಗುವುದನ್ನು ತಡೆಯಲು ಕೃಷ್ಣನು ತನ್ನ ನೃತ್ಯದಿಂದ 5 ಹೆಡೆಯ ನಾಗರನನ್ನ ಮಣಿಸಿದ.
ಭಯಂಕರವಾದ ಮಳೆಯಿಂದ ಜನರನ್ನು, ಗೋಪಾಲಕರನ್ನು, ಗೋವುಗಳನ್ನು ರಕ್ಷಿಸುವ ಸಲುವಾಗಿ ಗೋವರ್ಧನ ಗಿರಿಯನ್ನ ತನ್ನ ಬೆರಳಿನಿಂದ ಹಿಡಿದ. ಇಂತಹ ಎಲ್ಲ ಪ್ರದೇಶಗಳು ಯಮುನೆಯ ತೀರದಲ್ಲೇ ಇವೆ. ಗೋಪಿಯರ ಜೊತೆ ಒಡನಾಟ, ಜಲಕ್ರೀಡೆ, ರಾಸಕ್ರೀಡೆ ನಡೆದ ಸ್ಥಳ, ಪವಿತ್ರ ಬೃಂದಾವನ, ರಾಧೆಯನ್ನ ಅಳಿಸಿ ಸಮಾಧಾನಪಡಿಸಿದ ಸ್ಥಳ, ಬಲರಾಮನ ಜೊತೆ ಓಡಾಡಿದ ಸ್ಥಳ, ಬೃಂದಾವನ ಹಾಗೂ ಮಥುರಾ ಬಾಲಕೃಷ್ಣನ ಎಲ್ಲಾ ಲೀಲೆಗಳಿಗೆ ಸಾಕ್ಷಿಯಾಗಿರುವವಳು ಯಮುನಾ ಮಾತೆ ಮಾತ್ರ. ಯದುಕುಲದಲ್ಲಿ ಜನಿಸಿದ ಶ್ರೀಕೃಷ್ಣನ ರಾಸಕ್ರೀಡೆಗೆ ಸ್ಫೂರ್ತಿಯಾದವಳು ಯಮುನೆ. ಹಿಮಾಲಯದ ನೆತ್ತಿಯ ಮೇಲೆ ಶೋಭಿಸುತ್ತಿರುವ ಮುತ್ತಿನ ಹಾರದಂತೆ ಎರಡೂ ತೀರಗಳನ್ನು ಹೊಂದಿರುವವಳು ಯಮುನೆ. ನವ ಮುತ್ತು ರತ್ನ ಮಣಿಗಳಿಂದ ಕೂಡಿದ ಪ್ರಜ್ವಲಿಸುವ ಉಡುಪುಗಳಿಂದ ಅಲಂಕರಿಸಲ್ಪಟ್ಟವಳು, ನಕ್ಷತ್ರದ ಮಾಲೆಯನ್ನ ಧರಿಸಿರುವವಳು. ಹೇ ಯಮುನೆ, ನನ್ನನ್ನ ಪರಿಶುದ್ಧ ಮಾಡು ಎಂದು ಆದಿ ಶಂಕರಾಚಾರ್ಯರು ಯಮುನೆಯ ಮಹಿಮೆಯನ್ನ ಯಮುನಾಷ್ಟಕದಲ್ಲಿ ಈ ರೀತಿಯಾಗಿ ವರ್ಣಿಸ್ತಾರೆ. ಇಂದಿಗೂ ಯುಗ ಯುಗಗಳ ಕಥೆಗಳನ್ನು ಮೈದುಂಬಿಸಿಕೊಂಡು ಏನೂ ಅರಿಯಾದವಳಂತೆ ಪ್ರಶಾಂತವಾಗಿ ಪ್ರವಹಿಸುತ್ತಿರುವ ಯಮುನಾ ಮಾತೆಯ ಕೃಪೆ, ಆಶೀರ್ವಾದ, ದಯೆ ನಮ್ಮೆಲ್ಲರ ಮೇಲಿರಲಿ. ಇವಿಷ್ಟು ಯಮುನಾ ದೇವಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.